ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಬಿರುಸಿನ ಚರ್ಚೆ ಆರಂಭಗೊಂಡಿದೆ. ಮುಖ್ಯಮಂತ್ರಿಯ ಬದಲಾವಣೆ ಮಾತು ಮತ್ತೆ ಜೋರಾಗಿದೆ. ಒಂದು ಕಡೆ ಸಿದ್ದರಾಮಯ್ಯ ಪೂರ್ಣಾವಧಿಗೆ ಸಿಎಂ ಆಗಲಿ ಅಂತ ಇರುವಂತಹ ಒಂದು ಬಣ, ಇನ್ನೊಂದು ಕಡೆ DK Shivakumar ಅವರಿಗೆ ಅಧಿಕಾರ ಕೊಡಬೇಕು ಅನ್ನುತ್ತಿರುವಂತಹ ಶಕ್ತಿ ಕೇಂದ್ರ. ಈ ಮಧ್ಯೆ ಹೊಸ ದಿಕ್ಕಿನಲ್ಲಿ ದಲಿತ ಸಿಎಂ ಅನ್ನೋ ಗುಮ್ಮವನ್ನ ಚರ್ಚೆಗೆ ಬಿಡಲಾಗಿದೆ. ಯತೀಂದ್ರ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಪರಮೇಶ್ವರ್ ಈ ಎಲ್ಲರೂ ಕೂಡ ರಾಜಕೀಯ ಪೈಪೋಟಿಗೆ ಹೊಸ ಬಣ್ಣವನ್ನು ಹಚ್ತಾ ಇದ್ದಾರೆ. ಸಿದ್ದರಾಮಯ್ಯ ಈಗ ಹೈಕಮಾಂಡ್ ಒಪ್ಪಿದ್ರೆ ಮುಂದುವರಿತೀನಿ ಅಂತ ಇದ್ದು ಸಿಎಂ ಸ್ಥಾನ ಬಿಟ್ಟುಕೊಡುವಂತಹ ಸೂಚನೆಯನ್ನ ನೀಡ್ತಾ ಇದ್ದಾರೆ. ಆದರೆ ಅವರು ಸಂಪುಟ ಪುನಾರಚನೆ ಅನ್ನೋ ಅಸ್ತ್ರ ಬಳಸಿ ಶಾಸಕರ ಬೆಂಬಲವನ್ನ ಕಾಪಾಡಿಕೊಂಡಿದ್ದಾರೆ. ದಲಿತ ಸಿಎಂ ಅನ್ನೋ ಮಾತು ಒಂದು ರಾಜಕೀಯ ತಂತ್ರ ಆಗಿದ್ದು ಸಿದ್ದರಾಮಯ್ಯನವರ ಸ್ಥಾನ ರಕ್ಷಿಸಲು ಬಳಸಲಾಗ್ತಾ ಇದೆ. ಇದೇ ವೇಳೆ DK Shivakumar ಅವರು ಮೌನ ತಂತ್ರದಲ್ಲಿ ತಮ್ಮ ಆಟವನ್ನ ಶುರು ಮಾಡಿದ್ದಾರೆ. ಈಗ ಸದ್ಯಕ್ಕೆ ಅವರಿಗಿರೋ ಶಕ್ತಿ ಅಂದ್ರೆ ಅದೇನೆ. ಇದೀಗ ಹೈಕಮಾಂಡ್ ಮುಂದೆ ಒಂದು ದೊಡ್ಡ ಪ್ರಶ್ನೆ ಎದುರಾಗಿದೆ. ಅಹಿಂದ ಮತದಾರರ ನಾಯಕ ಸಿದ್ದರಾಮಯ್ಯ ಅವರನ್ನ ಬದಲಿಸುವಂತಹ ಸಾಹಸ ಮಾಡಬಹುದಾ? ಅನುಭವಿ, ಶುದ್ಧ ಇಮೇಜ್ ಹೊಂದಿರುವಂತಹ ಶಾಸಕರ ಬೆಂಬಲದ ನಾಯಕ, ಇವರ ಸ್ಥಾನ ಅಲುಗಾಡಿಸೋದಕ್ಕೆ ಅಷ್ಟು ಸುಲಭವಲ್ಲ. 2028ರ ಚುನಾವಣೆಯನ್ನ ನೋಡೋದಾದ್ರೆ ಹೈಕಮಾಂಡ್ಗೆ ಇನ್ನು ಸಿದ್ದರಾಮಯ್ಯನವರೇ ಸುರಕ್ಷಿತ ನಾಯಕ ಅಂತ ಅನಿಸ್ತಿದೆ. ಇನ್ನು ಕರ್ನಾಟಕದಲ್ಲಿ ದಲಿತ ಸಿಎಂ ಸಾಧ್ಯನಾ ಅನ್ನೋದನ್ನ ನೋಡಿದ್ರೆ ಕರ್ನಾಟಕದಲ್ಲಿ ದಲಿತರು ಒಟ್ಟು ಮತದಾರರ ಸುಮಾರು 18% ರಿಂದ 20%. ಅವರ ಬೆಂಬಲ ಬಹಳ ಮುಖ್ಯವಾದರೂ ಅವರು ಒಬ್ಬೊಬ್ಬರಾಗಿ ಸರ್ಕಾರವನ್ನು ನಿರ್ಮಿಸೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ದಲಿತ ಸಿಎಂ ಆಗಬೇಕಾದ್ರೆ ಇತರ ಸಮುದಾಯಗಳ ಸಹಮತವೂ ಬೇಕು. ಕಾಂಗ್ರೆಸ್ನಲ್ಲಿ ಈಗ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಇಬ್ಬರೂ ಕೂಡ ಬಲಿಷ್ಠ ನಾಯಕರಾಗಿ ಇದ್ದಾರೆ. ಈ ಸಂದರ್ಭದಲ್ಲಿ ದಲಿತ ನಾಯಕರಿಗೆ ಸಿಎಂ ಸ್ಥಾನ ಕೊಡೋದು ಪಕ್ಷದ ಒಳಗಿನ ಶಾಂತಿಗೆ ಧಕ್ಕೆಯಾಗಬಹುದು. ಕಾಂಗ್ರೆಸ್ ಹೈಕಮಾಂಡ್ ಮತ ಸಮೀಕರಣವನ್ನ ಸಮತೋಲನದಲ್ಲಿಟ್ಟುಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದೆ. ದಲಿತ ಸಿಎಂ ವಿಷಯವನ್ನ ಕೆಲವೊಮ್ಮೆ ರಾಜಕೀಯ ಒತ್ತಡ ನಿವಾರಣೆಗೆ ಅಥವಾ ತಂತ್ರಗಾರಿಕೆಗೆ ಎತ್ತಲಾಗ್ತಾ ಇದೆ. ಆದರೆ ನಿಜವಾದ ಬದಲಾವಣೆಗೆ ಮುಂದಾಗೋದಿಲ್ಲ. ಇನ್ನೂ ತನಕ ಕರ್ನಾಟಕದಲ್ಲಿ ದಲಿತ ಸಿಎಂ ಆಗಿಲ್ಲ. ಆದರೆ ಪರಮೇಶ್ವರ್, ಮಹದೇವಪ್ಪ ಮುಂತಾದ ದಲಿತ ನಾಯಕರು ರಾಜ್ಯ ರಾಜಕೀಯದಲ್ಲಿ ಬಲಿಷ್ಠವಾದಂತಹ ಹಾದಿಯನ್ನ ನಿರ್ಮಿಸ್ತಾ ಇದ್ದಾರೆ. ಭವಿಷ್ಯದಲ್ಲಿ ಸಾಮಾಜಿಕ ಒತ್ತಡ, ಪಕ್ಷದ ತಂತ್ರ, ಯುವ ಮತದಾರರ ಮನೋಭಾವ ಬದಲಾದರೆ ದಲಿತ ಸಿಎಂ ಆಗೋ ಸಾಧ್ಯತೆ ಇದೆ. ಆದರೆ ಅದು ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯವಿಲ್ಲ. ನಮಸ್ಕಾರ.